ಸೀತಾ ಸೀತಾ, ಮನೆಯಲ್ಲಿ ಏನು ಮಾಡುತ್ತೀವಿ? ಬೇಗ ಬಾರಿ, ಬಿತ್ತಲಿಕ್ಕೆ ಹೊತ್ತಾಗುತ್ತದೆ.
ಈಗ ಬಂದ್ರೇನ್ರಿ ಸ್ವಾಮಿ? ನೀವು ಹೇಳಿದಾಗೆ ಎಲ್ಲ ಸಾಮಗ್ರಿಗಳನ್ನು ತೆಗೆದುಕೊಂಡು ಬಂದಿದ್ದೀರಾ. ಆದ್ರೆ ಎರಡು ಕಣ್ಣಂತೆ ಇರುವ ಆ ಬಸವನಿಗೆ ನಾನು ಎಡಿ ಮಾಡ್ತಾ ಇದ್ದೇನೆ.
ಸೀತಾ, ಬಸವನಿಗಷ್ಟೇ ಏಕೆ? ಬಸವನಿಗಿಂತಲೂ ಭೂಮಿ ತಾಯಿ ದೊಡ್ಡವಳಿದ್ದಾಳೆ. ಜಾತಿ ಭೇದ ಅನ್ನಲದೆ ತಮ್ಮ ಒಡಲಲ್ಲಿ ಹಾಕೊಳ್ತಾಳೆ, ಕಾಪಾಡ್ತಾಳೆ. ಅವಳಿಗೆ ಎಡೆ
ಅಲ್ಲ ಸ್ವಾಮಿ, ನೀವು ಹೇಳೋದಕ್ಕಿಂತ ಮುಂಚಿತವಾಗಿ ನಾನು ಈಗಾಗಲೇ ಎಡೆ ಮಾಡಿ ಆ ದೇವರಿಗೆ ನೈವೇದ್ಯ ಮಾಡಿ ದೇವರಿಗೆ ಕೈ ಮುಗಿದು ಬೇಡಿಕೊಂಡಿದ್ದೇನೆ, ಈ ವರ್ಷ ಮಳೆ ಬೆಳೆ ಚೆನ್ನಾಗಿ ಆಗ್ಲಿ ಅಂತ.
ಸೀತಾ ಎಷ್ಟೊಂದು ಬುದ್ಧಿವಂತಳೆ. ನಿನ್ನಂತ ಹೆಣ್ಣನ್ನು ಸತಿಯಾಗಿ ಪಡಿಬೇಕಂದರೆ ನಾನು ಪುಣ್ಯ ಮಾಡಿರಬೇಕು.
ಸ್ವಾಮಿ, ನಾನಾದ್ರೂ ಅಷ್ಟೇ, ತಂದೆ ತಾಯಿಲ್ಲದ ನನಗೆ ಸತಿ ಸ್ಥಾನವನ್ನೇ ಕೊಟ್ಟಿದ್ದೀರಲ್ಲ, ಇದಕ್ಕಿಂತ ಭಾಗ್ಯ ಇನ್ನೇನು ಬೇಕು? ನೀವೇ ಹೇಳಿ ಸ್ವಾಮಿ.
ಏ ಹುಚ್ಚಿ, ಸಂತೋಷ ತುಂಬಿದಾಗ ಹೆಣ್ಣು ಕಣ್ಣೀರು ಹಾಕಬಾರದು, ಆ ಮನೆಗೆ ಒಳಿತೆ ಆಗುವುದಿಲ್ಲ. ಮುಂದಿನ ಕೆಲಸ ನೋಡು ನಡಿ.
ಮಕ್ಕಳಿಗೆ ಒಕ್ಕದಿದ್ದರೆ ಬಿಕ್ಕುವುದು ಜನರು ಇಲ್ಲ ಎನ್ನೋ ಹಾಗೆ ನೋಡಿ, ನಿಜವಾಗ್ಲೂ ಹೇಳ್ಬೇಕಂದ್ರೆ ನನಗೆ ಮಾತ್ರ ತುಂಬಾ ಸಂತೋಷ ಆಗ್ತಾ ಇದೆ. ಆದ್ರೆ ಏನಾದ್ರೂ ಈ ಕೂರಿಗೆ ಇನ್ನೇನಾದ್ರೂ ಇರ್ಬೋದಲ್ಲ, ಅದ್ರ ಬಗ್ಗೆ ಹೇಳ್ತೀರಾ ಸ್ವಾಮಿ?
ಇದೇ ಸೀತಾ, ಇದೆ. ಈ ಕೂರಿಗೆ ಮೂರು ತಾಳ ಅನ್ನುವುದು ನಿಯಮವಿದೆ. ಒಂದೊಂದು ತಾಳು ಹಾರಾಡು ಪಕ್ಷಿಗೆ, ಇನ್ನೊಂದು ತಾಳು ಜೋಗಿ ಜಂಗಮರಿಗೆ, ಎರಡನೇ ತಾಳು ಅನ್ನ ಹಾಕುವ ರೈತ. ರೈತ ಎಷ್ಟೊಂದು ಯುಗ ಅನ್ನೋದು ಇದರಲ್ಲೇ ತಿಳುತ್ತದೆ. ಎಲ್ಲರಿಗೆ ಹೀಗೆ ಆಚರಣೆ ಆಗಿದ್ದಾರೆ.
ಸ್ವಾಮಿ, ನಿಜವಾಗ್ಲೂ ಈ ಭೂಮಿ ತಾಯಿ ಎಷ್ಟೊಂದು ಪುಣ್ಯವಂತೆಯವರೇ.
ಸೀತಾ ಸೀತಾ, ಆ ಭೂಮಿ ತಾಯಿನು ಭರತ ಕಣದಲ್ಲಿ ಬೀಜ ಬಿತ್ತಿಸತಕ್ಕ ಬೆಳೆಗಳ.
ಬಂದರು. ಆ ಮಹಾಪುರುಷರು, ಶೂರರು, ವೀರರು ಸಾಲ ಸಾಲಾಗಿ ಹುಟ್ಟಿ ಬಂದರು.
ಹೌದು ರೀ ಸ್ವಾಮಿ, ನೀವು ಹೇಳ್ತಿರೋ ಮಾತು ನೋಡಿದ್ರೆ ನನಗೆ ತುಂಬಾ ಸಂತೋಷ ಆಗ್ತಾ ಇದೆ. ಆದ್ರೆ ಈ ಭೂಮಿ ತಾಯಿ ನಿಜವಾಗ್ಲೂ ಪುಣ್ಯ ಮಾಡಿದಳೆ ನಮ್ಮಂತವರಿಗೆ ತಿರ್ಸ್ತಾ ಇದೆ.
ಯಾಕೆ
ಅದೇ ರೀ, ಜಾತಿ ಮೇಲು ಕೀಳು ಎಂಬ ಜನರನ್ನೇ ಹೊಡೆದಾಡಿ ಸಾಯ್ತಾ ಇದ್ದಾರೆ. ಅಂತವರನ್ನು ತನ್ನ ಹುಡಿಯಲ್ಲಿ ಹಾಕಿ ಜೋಪಾನ ಮಾಡ್ತಾ ಇದ್ದಲ್ಲ, ನಿಜವಾಗ್ಲೂ ಅವಳೇ ಕರುಣಾಮಯಿ ಅಲ್ವೇನ್ರಿ?
ಸೀತಾ, ಆ ತಾಯಿನನ್ನು ನಮ್ಮ ಜೀವನ ಇರುವವರೆಗೆ ವರ್ಣನೆ ಮಾಡಿದರು ಸಾಲದು. ಕಳಸಾ ಬಂಡೂರಿ ಯೋಜನೆ ಯಶಸ್ವಿ ಆದ್ರೆ ನಮಗ ಮನೆಗೆ ಬಂದ ಬಡತನ ದೂರ ಆಗಬಹುದು ಖಂಡಿತ. ಬಿತ್ತಲಕ್ಕೆ ಹೊತ್ತ ಇದೆ ಸೀತಾ, ನಡಿ ಹೋಗೋಣ.
ಆಯ್ತು ಸ್ವಾಮಿ, ನೀವೇ ಹೇಳ್ದಕ್ಕೆ ಹಾಗೆ.
ಸೀತಾ, ನೀನು ಒಂದು ಗೀತೆ ನಾವು ಹಾಡಬಾರ್ದೆ?
ಅಯ್ಯೋ, ವಯಸ್ಸಾಗ್ತಾ ಬಂದ್ರು ಇನ್ನೂ ಹಾಡಿ ಕುಣಿಬೇಕಮ್ಮ, ಚಪಲ ಮಾತ್ರ ಹೋಗ್ತಾ ಇಲ್ಲ.
ನನ್ನೊಲವೇ ನೀ ಬಾರೆ, ನನ್ನ ಚೆಲುವೆ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ ನಿವಾರೆ ನನ್ನ ಸನಿಹಕ್ಕೆ. ಹೋಗದೆ ನನ್ನ ಹೋಗದೆ ನನ್ನ ನನ್ನ ಬಾಳಿಗೆ ಬೆಳಕಾದೆ, ನನ್ನ ಉಸಿರಿಗೆ ಉಸಿರಾದೆ ನೀಡು ನೀಡು.
I love you.
ಸಿಹಿ ಮುತ್ತಿನ ಕಾಣಿಕೆ ನೀವಾರೆ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ ಈ ಬಾಳೆ ನನ್ನ ಸನಿಹಕ್ಕೆ.
ಅಣ್ಣ, ಅತ್ತಿಗೆ, ಇಷ್ಟೊಂದು ಸಂಭ್ರಮದಿಂದ ಹೊರಟಿರಲ್ಲ, ಎಲ್ಲಿಗೆ?
ಹೋ,
ಬಾರಪ್ಪ ಶ್ರೀಧರ, ಈಗ ಬಂದೇನಪ್ಪ? ಮುತ್ತೈದರಿಗೆ ಉಡಿ ತುಂಬಿ ಭೂಮಿ ತಾಯಿಗೆ ಖುಷಿಯಿಂದ ಬಿತ್ತಲು ಹೊರಟಿದ್ದಪ್ಪ, ಬಿತ್ತಲು ಹೊರಟಿದ್ದೀವು.
ಏನಪ್ಪ ಶ್ರೀಧರ, ಇಷ್ಟೊಂದು ಅರ್ಜೆಂಟ್ ಆಗಿ ನೀನು ಕಲಿಯುವ ವಿದ್ಯಾಭ್ಯಾಸ ಬಿಟ್ಟು ಬಂದಿದೆಯಲ್ಲ, ಅಂತ ಕೆಲಸ ಏನಿತ್ತಪ್ಪ?
ಬರಬೇಕಾದ ಪ್ರಸಂಗ ಬಂದೊದಗಿದೆ ಅತ್ತಿಗೆ.
ಅಂತದೇನು ಒದಗಿದೆ ಹೇಳು ಮೈದನ.
ಹಿಂದೆ ನಾನು ಇಪ್ಪತ್ತು ಸಾವಿರ ಹಣ ತೆಗೆದುಕೊಂಡದ್ದು ಡೊನೇಷನ್ ಎಂದು ಆಯಿತು. ಈಗ ಪ್ರವೇಶ ಪಡೆದುಕೊಳ್ಳಬೇಕಾದರೆ ಐವತ್ತು ಸಾವಿರ ಹಣ ಬೇಕು. ಅದು ಇವತ್ತೇ ಕೊನೆಯ ದಿನಾಂಕ.
ಇದೇನಪ್ಪ ಶ್ರೀಧರ, ಐವತ್ತು ಸಾವಿರ ಹಣ ಅಂದ್ರ ಎಲ್ಲಿಂದ ಕೊಳ್ಳಪ್ಪ, ಎಲ್ಲಿಂದ ಕೊಡಲಿ? ತಮ್ಮ ತಮ್ಮ ನೀನು ಮನೆಯಲ್ಲಿ ವಿಶ್ರಾಂತಿ ತೆಗೆದುಕೊಳ್ಳು, ನಾನು ಎಲ್ಲಾದ್ರೂ ತಂದ ಸಜ್ಜು ಮಾಡಿ ಕೊಡುತ್ತೇನೆ.
ನಿಲ್ಲಣ್ಣ, ನಿಲ್ಲು. ಇವತ್ತೊಂದು ದಿನ ಬಿತ್ತುವುದು ಬಿಟ್ಟರೆ ಏನೂ ಆಗುವುದಿಲ್ಲ. ನನ್ನ ಜೀವನಕ್ಕಿಂತ ನಿಮಗೆ ಬಿತ್ತುವುದೇ ಅಂತ ಐತೆ.
ಏನಪ್ಪ, ಏನು ಮಾತಾಡ್ತಾ ಇದ್ದೀ ನೀನು? ನೋಡು, ನಮಗೆ ಅನ್ನ ಹಾಕುವ ತಾಯಿ ಭೂಮಿ ತಾಯಿ ಅಂದಾಗ ಈ ನಿಮ್ಮ ಅಣ್ಣನವರಿಗೆ ಯಾವ ರೀತಿ ಮಾತಾಡ್ತಾ ಇದೆಯಲ್ಲ, ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತಾಡ ಕಲ್ಕೋ. ಈ ಭೂಮಿ ತಾಯಿ ಅಂದರೆ ನಾವು ಬದುಕಿ ಬಾಳ್ತೇವೆ ಅಂತ ಮಾತ್ರ ಬರೀಬೇಡ.
ಅತ್ತಿಗೆ, ನಿಮ್ಮ ಮಾತುಗಳನ್ನು ಕೇಳಲು ನನಗೆ ಸಮಯವಿಲ್ಲ. ಹಣ ಕೊಡ್ತೀಯೋ ಅಥವಾ ಇಲ್ಲೋ ಹೇಳಿ.
ಅಣ್ಣ, ಅತ್ತಿಗೆ ತಮ್ಮನ ಜೊತೆ ಏನೋ ಹಣದ ವ್ಯವಹಾರ ಮಾತನಾಡುತ್ತಿದ್ದ ಹಾಗೆ ಕಾಣುತ್ತಿದೆಯಲ್ಲ. ಲೋ ಶ್ರೀಧರ, ನೀನಾದರೂ ಹೇಳು ಏನಾಯ್ತೆಂದು.
ಏ, ಇದೆಲ್ಲ ನಿಂಗೆ ಯಾಕೆ ಬೇಕು? ಐವತ್ತು ಸಾವಿರ ಹಣ ಬೇಕು, ಕೊಡ್ತೀಯಾ?
ಇದೇನು ತಮ್ಮ, ಐವತ್ತು ಸಾವಿರ ಹಣ ಅಂದರೆ ತಮಾಷೆ ವಿಷಯವೇನು?
ನಾನು ಐವತ್ತು ಸಾವಿರ ಹಣ ಕೇಳಿದ್ದು ನಿನಗೆ ತಮಾಷೆ ಮಾತಾಯ್ತೆ?
ಮೈದುನ, ಯಾಕೆ ಈ ರೀತಿ ಮಾತಾಡ್ತಾ ಇದೀಯಾ? ಅವನು ನಿನಗೆ ಒಡ ಹುಟ್ಟಿದ ಅಣ್ಣ.
ಅಣ್ಣ? ಯಾರು ನನ್ನಣ್ಣ? ಇವನೊಬ್ಬ ಬೀದಿಯಲ್ಲಿ ಬಿದ್ದ ಬಿಕಾರಿ. ಯಾರನ್ನು ಎಲ್ಲಿ ಇಡಬೇಕು ಅಲ್ಲಿ ಇಟ್ಟರೆ ಮಾತ್ರ ಒಳ್ಳೆಯದು.
ಶ್ರೀಧರ, ಏನು ಮಾತನಾಡುತ್ತಿರುವೆ ನೀನು? ಈ ಮಾತನ್ನು ನೀನಲ್ಲದೆ ಮತ್ತೊಬ್ಬರಾದರೂ ಆಡಿದ್ದರೆ ಇಷ್ಟೊತ್ತಿಗೆ ಅವರ ಹೆಣ ನೋಡಬೇಕಾಗಿತ್ತು.
ಮತ್ತೇನು ಮಾತನಾಡಬೇಕು ನಿನಗೆ? ನಾನಾಡಿದ ಮಾತು ಸುಳ್ಳಾದರೆ ಇಲ್ಲೇ ನಿಂತಾರಲ್ಲ ಈ ಮಹಾತ್ಮನನ್ನೇ ಕೇಳು, ಅವಾಗ ತಿಳಿಯುತ್ತೆ ನಿನ್ನ ನಿಜಾಂಶ ಏನೆಂದು.
ಶ್ರೀಧರ, ಬಾಯಿ
ಹೊಡೆಯನ್ನ ಹೊಡೆ, ಬೆನ್ನಿಗೆ ಬಿದ್ದ ತಮ್ಮನಿಗಿಂತ ಬೀದಿಯಲ್ಲಿ ಇದ್ದ ಬಿಕಾರಿಗೆ ಹೆಚ್ಚಾದರೆ ನಿನಗೆ.
ಅಣ್ಣ, ಇದನ್ನೇನು ಮಾತನಾಡುತ್ತಿದ್ದಾನೆ ಈ ಶ್ರೀಧರ? ಇವನು ಮಾತನಾಡುತ್ತಿರುವುದು ನಿಜವೇನಲ್ಲ? ಹೇಳಣ್ಣ, ಹೇಳು.
ಸಮರ್ಥ, ಶ್ರೀಧರ ಹೇಳುವ ಮಾತು ನಿಜ ಇದೆಯಪ್ಪ, ನಿಜ ಇದೆ. ಅದನ್ನು ಯಾವ ಬಾಯಿಂದ ಹೇಳಲಪ್ಪ, ಯಾವ ಬಾಯಿಂದ ಹೇಳ?
ಅಣ್ಣ, ಆ ಮಾತು ಏನೆಂದು ಹೇಳದಿದ್ದರೆ ಆ ಮಾತು ಏನೆಂದು ಹೇಳದಿದ್ದರೆ ನಿನಗೆ ನನ್ನ ಮೇಲೆ ಆಣೆ ಆಗಿದೆ ನೋಡಣ್ಣ.
ಹೇಳುತ್ತಿದ್ದೇನೆ ಸೋದರ, ಹೇಳುತ್ತಿದ್ದೇನೆ. ಎಪ್ಪತ್ತೈದು ವರ್ಷ ಹಿಂದಿನ ಸುದ್ದಿ ಎಂದು ಹೇಳಲು ಹೊತ್ತು ಹೊತ್ತಪ್ಪ, ಹೇಳುತ್ತೇನೆ. ನಿನ್ನ ತಂದೆ ಊರಿಗೆ ದೊಡ್ಡ ರೈತನಾಗಿದ್ದಪ್ಪ, ರೈತನಾಗಿ ಸಹಾಯ ಮಾಡುವಂತ ಧನಿಕರಪ್ಪ, ಧನಿಕರು. ಆ ಏಳೆಯಲ್ಲಿ ನಿಮ್ಮ ಗುಡಿಸಲಿಗೆ ಬೆಂಕಿ ಹತ್ತಿತ್ತು. ನೀನೊಬ್ಬ ನನ್ನ ಕೈಗೆ ಸಿಕ್ಕಪ್ಪ, ಇನ್ನೊಬ್ಬ ಅಣ್ಣ ನನ್ನ ಕೈಗೆ ಎಲ್ಲಿದ್ದಾನೋ ನನಗೇನು ಗೊತ್ತ.
ಅಣ್ಣ, ಇವನ ಸತ್ಯಗಳನ್ನೇ ತಿಳಿದಲ್ಲ, ಇವತ್ತೊಂದು ತೀರ್ಮಾನ ಆಗಲೇಬೇಕು. ಈ ಮನೆಯಲ್ಲಿ ನಾನಿರಬೇಕು ಒಂದು, ಇಲ್ಲ ಇವನಿರಬೇಕು ಒಂದು. ಅಣ್ಣ, ನೀನೇ ತೀರ್ಮಾನ ಮಾಡು.
ಸೋದರ, ನಾ ಏನಂದು ನುಡಿಲಪ್ಪ, ಏನಂದು ನುಡಿಯಲಿ? ತಮ್ಮ, ನೀವು ಎರಡು ಕಣ್ಣುಗಳೇ ಇದ್ದಂತೆ, ಒಂದು ಕಣ್ಣಿಗೆ ಬೆಣ್ಣಿ, ಇನ್ನೊಂದು ಕಣ್ಣಿಗೆ ಸುಣ್ಣ ಸವರಿದಂತೆ ಆಗುತ್ತದೆ.
ಹಾಗಾದರೆ ಈ ಮನೆಯಲ್ಲಿ ನೀವೇ ಇರಿ, ನಾನೇ ಮನೆ ಬಿಟ್ಟು ಹೋಗುತ್ತೇನೆ.
ನಿಲ್ಲು
ಇನ್ನೊಂದು ಮಾತು ಅಣ್ಣ, ಒಂದನ್ನು ಪಡೆದುಕೊಳ್ಳಬೇಕಾದರೆ ಇನ್ನೊಂದನ್ನು ಕಳೆದುಕೊಳ್ಳಲೇಬೇಕು. ಇದು ವಿಧಿಯ ಲಿಖಿತ.
ನಿಲ್ಲು ಸೋದರ, ನಿಲ್ಲಪ್ಪ, ನಿಲ್ಲು. ನನ್ನಿಂದಾಗಿ ನನ್ನಿಂದಾಗಿ ನೀನು ಮನೆ ಬಿಟ್ಟು ಹೋಗುವುದು ಬೇಡ ತಮ್ಮ, ಬೇಡ. ಜೇನು ಜೇನು ಎಷ್ಟೇ ಸಿಹಿಯಾಗಿದ್ದರು ಅದರಲ್ಲಿ ಅದರಲ್ಲಿ ಒಂದು ತೊಟ್ಟಾದರೂ ವಿಷವಿರುತ್ತದೆ. ಅದರ ಹಾಗೆ ಅದರ ಹಾಗೆ ನಾನು ಕೂಡ ಅತ್ತಿಗೆ, ಅದರ ಹಾಗೆ ನಾನು ಕೂಡ.
ಬೇಡಪ್ಪ ಮೈದುನ, ದಯವಿಟ್ಟು ಹಾಗೆಲ್ಲ ಮಾತಾಡ್ಬೇಡ. ನಿನ್ನ ಹೃದಯ ಒಡೆದು ನೂರಾದ್ರು ಆದ ಆನದ ಕರುಳು ಸಂಬಂಧ ನಿನ್ನನ್ನೇ ಹೋಗುತ್ತಿದೆಯಪ್ಪ, ನಿನ್ನನ್ನೇ ಹೋಗುತ್ತಿದೆ.
ಬಾನಿನಲ್ಲಿ ಮೂಡಿದ ಕಾಮನ ಬಿಲ್ಲು ಆಕಾಶಕ್ಕಷ್ಟೇ ಸ್ವಂತ ಅತ್ತಿಗೆ, ಆಕಾಶಕ್ಕಷ್ಟೇ ಸ್ವಂತ. ನೋಡುವವರ ಕಣ್ಣಿಗಲ್ಲ ಅತ್ತಿಗೆ, ನೋಡುವವರ ಕಣ್ಣಿಗಲ್ಲ ಅತ್ತಿಗೆ. ನನಗೆ ಒಂದೇ ಒಂದು ಆಸೆ ಅತ್ತಿಗೆ, ಒಂದೇ ಒಂದು ಆಸೆ. ಮುಂದಿನ ಜನ್ಮದಲ್ಲಿ ಮುಂದಿನ ಜನ್ಮದಲ್ಲಿ ಹುಟ್ಟಿ ಬಂದರೆ ನಿಮ್ಮ ಮಡಿಲಲ್ಲಿ ನಿಮ್ಮ ಮಡಿಲಲ್ಲಿ ಆಡುವ ಕೂಸಾಗಿ ಹುಟ್ಟಿ ಬರುವ ಆಸೆ ಅತ್ತಿಗೆ.
ನಿನ್ನನ್ನು ಒಂಬತ್ತು ತಿಂಗಳು ಹೊಟ್ಟೆಯಲ್ಲಿ ಹೊತ್ತು ಹೆತ್ತು ಸಾಕಿ ಸಲುವಿದ ಹಾಗೆ ನಾನೆಲ್ಲ ಸಾಕಿ ಸಲುವಿದ್ದೇನಪ್ಪ, ಸಾಕಿ ಸಲುವಿದ್ದೇನೆ. ನಿನ್ನನ್ನು ಬಿಟ್ಟು ಬದುಕೋ ಶಕ್ತಿ ನನಗಿಲ್ಲ ನನ್ನಪ್ಪ.
ಅಳಬೇಡ, ಆ ಆ ದೇವರು ನನ್ನ ಹಣೆಯ ಬರದಲ್ಲಿ ಇಷ್ಟೇ ಬರೆದು ಕಳಿಸಿರಬೇಕು. ಅದು ಹಾಗೆ ನಡೆಯುತ್ತದೆ ಅತ್ತಿಗೆ, ಅದು ಹಾಗೆ. ಹೋಗುತ್ತೇನೆ ಅತ್ತಿಗೆ, ನನಗೆ ನನಗೆ ಆಶೀರ್ವಾದ ಮಾಡಿ
ಬೇಡಪ್ಪ, ಹೋಗ್ತೀನಿ ಅಂತ ನಿನ್ನ ಬಾಯಿಂದ ಆ ಶಬ್ದವೇ ಬರಬಾರ್ದು. ಒಂದೇ ಒಂದು ಸಾರಿ ಮನೆಯಲ್ಲೇ ಇರುವಿರಂತ ಸಂತೋಷವಾಗಿ ಕೂಗಿ ಹೇಳೋಣ.
ಅತ್ತಿಗೆಮ್ಮ. ಹೋಗುತ್ತೇನೆ ಸಹೋದರ, ಹೋಗುತ್ತೇನೆ
ನೀನಾಗೆ ನೀನೇ ಹೋಗುತ್ತೆ ಅಂದ ಮೇಲೆ ಬೇಗನೆ ಹೋಗು ಇಲ್ಲಿಂದ. ನೀನು ಎಷ್ಟು ಹೊತ್ತು ಈ ಮನೆಯಲ್ಲಿ ಇರ್ತೀಯೋ ಅಷ್ಟು ವಿಘ್ನ ಹೆಚ್ಚಾಗುತ್ತದೆ.
ಹೋಗುತ್ತೇನೆ ಸಹೋದರ, ಹೋಗುತ್ತೇನೆ. ಆದರೆ ಆದರೆ ಹೋಗುವುದಕ್ಕಿಂತ ಮುಂಚೆ ನನ್ನ ತಂದೆ ತಾಯಿಯ ಸ್ಥಾನದಲ್ಲಿ ನಿಂತು ಉಣಿಸಿ ತಿನಿಸಿ ಬೆಳೆಸಿದ ನನ್ನ ಅಣ್ಣ ಅತ್ತಿಗೆಗೆ ಒಂದೇ ಒಂದು ಮಾತನ್ನು ಹೇಳಿ ಹೋಗುತ್ತೇನೆ ಸೋದರ.
ಅದೇನು ಹೇಳಬೇಕು, ಬೇಗನೆ ಬಬಲಿ ತೊಲಗು ಇಲ್ಲಿಂದ.
ಅತ್ತಿಗೆ, ನೀವು ನನಗೆ ಚಿಕ್ಕಂದಿನಿಂದಲೂ ಉಣಿಸಿ ತಿನಿಸಿ ಬೆಳೆಸಿ ದೊಡ್ಡವನನ್ನಾಗಿ ಮಾಡಿದಿರಿ. ನಾನೆಂದಿಗೂ ಮರೆಯುವುದಿಲ್ಲ ಅತ್ತಿಗೆ. ನೀವೇನು ನನ್ನ ಬಗ್ಗೆ ಚಿಂತಿಸಬೇಡಿ. ಆದರೆ ನಿಮಗೆ ಕಷ್ಟ ಬಂದಾಗ ಸಮರ್ಥ ಎಂದು ಕೂಗಿದರೆ ಸಾಕು, ತಕ್ಷಣವೇ ನಿಮ್ಮ ಕಣ್ಮುಂದೆ ಇರುತ್ತೇನೆ. ಅಣ್ಣ, ಅತ್ತಿಗೆ, ನನಗೆ ಆಶೀರ್ವಾದ ಮಾಡಿ. ನಾನಿನ್ನು ಬರುತ್ತೇನೆ ಅತ್ತಿಗೆ.
ಸಮರ್ಥ.
ಅಪ್ಪ, ಅಮ್ಮ, ಚಿಕ್ಕಪ್ಪ, ಅಪ್ಪ ಅಮ್ಮನಲ್ಲಿ ಕಂಡಿದೆ ಯಾಕೆ?
ಬಾರಪ್ಪ ಕುಮಾರ, ಇವತ್ತು ಶಾಲೆಯಿಂದ ಬೇಗನೆ ಬಂದಿಯಲ್ಲಪ್ಪ.
ಹೌದು ಚಿಕ್ಕಪ್ಪ, ನಮ್ಮೂರ ಊರ ಜಾತ್ರೆ ನಿಮಿತ್ತವಾಗಿ ಎರಡು ದಿನ ಶಾಲೆ ರಜೆ ಕೊಟ್ಟಿದ್ದಾರೆ. ಅಪ್ಪ ಅಮ್ಮನಿಗೆ ಹೊಲದಲ್ಲಿ ಸಹಾಯ ಮಾಡಬೇಕೆಂದು ಬೇಗನೆ ಬಂದಿದ್ದೇನೆ ಚಿಕ್ಕಪ್ಪ, ಬೇಗನೆ ಬಂದಿದ್ದೇನೆ.
ಕಂದ, ಎಂಥ ಬುದ್ಧಿವಂತನು ನೀನು. ಆದ್ರೆ ನಿನ್ನ ಮಾತನ್ನು ಕೇಳಿ ಆ ದೇವರ ಮಾತ್ರ ಗುಡಿಯಲ್ಲಿ ಕಲ್ಲಾಗಿ ಕುಳಿತಿದ್ದಾನೆ ಅಪ್ಪ. ನಿನ್ನ ಮಾತು ಕೂಡ ದೇವರಿಗೆ ಕೇಳ್ತಾ ಇಲ್ಲ ಕಂದ, ಆ ದೇವರಿಗೆ ಕೇಳ್ತಾ ಇಲ್ಲ.
ಅಳಬೇಡಮ್ಮ, ಅಳಬೇಡ. ಯಾವ ಕಾಲಕ್ಕೂ ಆ ದೇವರು ಸದಾ ಕಾಲ ನಮ್ಮ ಮೇಲೆ ಇರುತ್ತೇನೆ. ನಾನೊಬ್ಬ ನಿಷ್ಠಾವಂತ ಅಧಿಕಾರಿಯಾಗಿ ನಿಮ್ಮೆಲ್ಲರನ್ನು ಸಾಕುತ್ತೇನಮ್ಮ, ನಿಮ್ಮೆಲ್ಲರನ್ನು ಸಾಕುತ್ತೇನೆ.
ಮಗು ಕುಮಾರ, ಬೆಳೆದು ಪೈರು ಮೊಳಕೆ ಕಂಡಂತೆ ನಿನ್ನ ಮಾತು ಕೇಳಿದರೆ ಸಾಕ್ಷಾತ್ ಆ ದೇವರು ಬಂದು ಮಾತನಾಡಿದಂಗ ಕಂದ.
ಚಿಕ್ಕಪ್ಪ, ನೀನೇಕೆ ಮೌನವಾಗಿರುವೆ?
ಯಾಕೂ ಇಲ್ಲಪ್ಪ ಸೋದರ, ಮೈಯಲ್ಲಿ ಹುಷಾರಿಲ್ಲ ಕೂಡ, ಅದಕ್ಕೆ.
ಸಮರ್ಥ, ನಿನ್ನ ಕಥೆ ಪುರಾಣ ನನಗೇನು ಬೇಕಾಗಿಲ್ಲ. ಬೇಗನೆ ತೊಲಗು ಇಲ್ಲಿಂದ.
ಹೋಗುತ್ತೇನೆ ಸೋದರ, ಹೋಗುತ್ತೇನೆ.
ಸಮರ್ಥ, ನೀನೇ ಹೋದ ಮೇಲೆ ಹೆಂಗ ಜೀವಿಸಬೇಕಪ್ಪ, ಹೇಗೆ ಜೀವಿಸಬೇಕು?
ಜೀವಿಸಬೇಕಣ್ಣ, ಜೀವಿಸಬೇಕು. ಯಾವುದೇ ನೋವು ಇಲ್ಲ ಅನ್ನೋ ತರ ನಗಬೇಕಣ್ಣ, ಯಾವುದೇ ನೋವು ಇಲ್ಲ ಅನ್ನೋ ತರ ಆಟವಾಡಬೇಕಣ್ಣ, ಯಾವುದೇ ಸೋಲೆ ಇಲ್ಲ ಅನ್ನೋ ತರ. ಅದೇ ರೀತಿ ಅಣ್ಣ ತಮ್ಮಂದಿರು ಇರಬೇಕಣ್ಣ, ಕೊನೆಯೇ ಇಲ್ಲ ಅನ್ನೋ ತರ.
ತಮ್ಮ, ಗಳಿಸಿಕೊಂಡ ಮೇಲೆ ಅರ್ಥವಾಯಿತು, ಉಳಿಸಿಕೊಂಡ ಮೇಲೆ ತಿಳಿಯದು ಪ್ರೀತಿ. ತಮ್ಮ, ದಿಕ್ಕು ತಿಳಿದಂಗಾಗಿದೆ ಸಮರ್ಥ ನನ್ನ ಮನಸ್ಸಿಗೆ.
ಮೈದುನ, ಒಂದೇ ಒಂದು ಸಾರಿ ಈ ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳ್ಬೇಡ. ನಮ್ಮ ಜೊತೆಯಲ್ಲಿ ಕಾಲೂರಿ ನಿಂತಿನಂತ ಹೇಳಪ್ಪ, ನಮ್ಮ ಬಿಟ್ಟು ಹೋಗುದಿಲ್ಲ ಅಂತ ಒಂದೇ ಒಂದು ಸಾರಿ ಹೇಳು.
ಸೋದರ, ಬಾಳೆಂಬ ಬಿರುಗಾಳಿಗೆ ಸಿಲುಕಿ ಬೆಂಕಿ ಮಳೆಯಲ್ಲಿ ಬಿದ್ದು ಅರಗಾಯವಾಗಿ ಮತ್ತಟ್ಟು ಗಾಯ ಮಾಡಬೇಡಪ್ಪ, ಗಾಯ ಮಾಡಬೇಡ.
ಅಣ್ಣ, ನನ್ನ ನಿನ್ನ ನಡುವೆ ದಾಟದ ನದಿ ಉಂಟು. ನಾನು ಎಲ್ಲೇ ಇರಲಿ, ಹೇಗೆ ಇರಲಿ, ಯಾವಾಗಲೂ ನನ್ನ ಮನಸ್ಸು ನಿಮ್ಮನ್ನೇ ಆರೈಸುತ್ತದೆ ಅಣ್ಣ. ರೆಕ್ಕೆ ಅಕ್ಕಿ ಹಾರುವುದು ಯಾವ ದಿಕ್ಕಿಗೆ ಹೇಳಣ್ಣ, ಯಾವ ದಿಕ್ಕಿಗೆ ಹೇಳು?
ತಮ್ಮ, ನಾವು ಬಡವನಾದರೂ ಆಸರೆ ಇಲ್ಲ ಆಯ್ತಪ್ಪ ಅಂಬೆಗೆನ ಆಸರೆ.
ಅಣ್ಣ, ನಿಮ್ಮನ್ನಗಲಲಾಗದೆ ನಿಮ್ಮನ್ನಗಲಲಾಗದೆ ನನ್ನ ಕಣ್ಣುಗಳು ಕಡಲಾಗಿವೆ. ಕಣ್ಣೀರು ಹೊರಗೆ ಬರದೆ ಕಣ್ಣಿಗೆ ಹೊರೆಯಾಗಿದೆ ನೋಡಣ್ಣ, ಹೊರೆಯಾಗಿದೆ.
ತಮ್ಮ ಸಮರ್ಥ, ಈ ನೋವಿನಲ್ಲಿ ನಗುವ ಆಸೆ ಸವಿ ನೆನಪಿನಲ್ಲಿ ಮರೆಯುವಂತೆ ಮಾಡಿದಪ್ಪ, ಮರೆಯುವಂತೆ ಮಾಡಿ.
ಅಣ್ಣ, ಇಂಥ ಆಸೆಗಳು ಬರೀ ಬದುಕಿನಲ್ಲಿ ಕತ್ತಲೆ ಅಣ್ಣ, ಕತ್ತಲೆ.
ಹಾಗೆಲ್ಲ ಮಾತಾಡಬೇಡ ಕಂದ, ಹಾಗೆಲ್ಲ ಮಾತಾಡಬೇಡ. ಒಂದೇ ಒಂದು ಸಾರಿ ಅಣ್ಣ ಅತಿ ಬೇಕು, ನಾನು ಈ ಮನೆಯಲ್ಲಿ ಇರ್ತೀನಂತೆ ಹೇಳೋ ಮಾತನ್ನೇ ನನ್ನ ಕಾತುರದಿಂದ ಕೇಳ್ತಾ ಇದ್ದೇನೆ. ಆ ಸುಳಿಯಲ್ಲಿ ತಿರುಗಿ ಹೋಗ್ತಾ ಇದ್ದೇನೆ, ಹೇಳಮ್ಮ.
ಅತ್ತಿಗೆ, ಅಣ್ಣ, ನಿಮ್ಮನ್ನು ನನ್ನ ಮನದ ಗುಡಿಯಲ್ಲಿಟ್ಟು ಪೂಜಿಸುವೆ. ಯಾವಾಗಲೂ ನಿಮ್ಮನ್ನೇ ಆರೈಸುವೆ ಅತ್ತಿಗೆ ಅಣ್ಣ.
ಸೋದರ, ಅನುಕ್ಷಣದಲ್ಲಿ ನಿನ್ನನ್ನು ಹಾರಸುವೆ.
ಅಣ್ಣ, ಅತ್ತಿಗೆ, ಈ ಜಗದಲ್ಲಿ ನಾನು ರಾಜನಾಗಿ ಮೆರೆಯಬೇಕೋ ಇಲ್ಲ ಹುಚ್ಚನಾಗಿ ತಿರುಗಬೇಕು? ನೀವು ನನ್ನನ್ನು ಬರೆಯಬೇಡಿ, ನನಗೆ ಆಶೀರ್ವಾದ ಮಾಡಿ. ನಾನಿನ್ನು ಹೋಗಿ ಬರುತ್ತೇನೆ.
ಬೇಡ, ನಮ್ಮ ಬಿಟ್ಟು ನೀನು ಯಾವತ್ತೂ ಹೋಗ್ಬೇಡ, ನಮ್ಮ ಜೊತೆಯಲ್ಲಿ ಇರಮ್ಮ.
ಸಮರ್ಥ, ಎಂತ ದಿಟ್ಟ ನಿರ್ಧಾರ ಮಾಡಿಬಿಟ್ಟಿಲ್ಲಪ್ಪ, ಎಂತ ದಿಟ್ಟ. ನಮ್ಮನ್ನು ಬಿಟ್ಟು ಹೋಗಬೇಡಪ್ಪ, ಹೋಗಬೇಡ.
ಚಿಕ್ಕಪ್ಪ, ನಿನ್ನ ಜೊತೆ ನಾನು ಬರುತ್ತೇನೆ ಚಿಕ್ಕಪ್ಪ, ನಾನು ಬರುತ್ತೇನೆ.
ಕುಮಾರ, ನೀನು ನನ್ನಂತೆ ವಿದ್ಯೆ ಕಲಿಯದೆ ಹಾಳಾಗಬೇಡಪ್ಪ, ಹಾಳಾಗಬೇಡ. ಚೆನ್ನಾಗಿ ವಿದ್ಯೆ ಕಲಿತು ಒಬ್ಬ ನಿಷ್ಠಾವಂತ ಅಧಿಕಾರಿಯಾಗಿ ಬಾಳು ಕುಮಾರ, ಬಾಳು. ಬಾ ಕುಮಾರ. ಅಪ್ಪ ಅಮ್ಮನನ್ನು ಅಪ್ಪ ಅಮ್ಮನನ್ನು ಚೆನ್ನಾಗಿ ನೋಡಿಕೋ.
ನನಗೆ ಒಂದೇ ಒಂದು ಆಸೆ ಅತ್ತಿಗೆಮ್ಮ,
ಸೋಮಕ್ಕ,
ಹೋಗೋ ಮುನ್ನ ನಿನ್ನ ಕೈಯಾರೆ ಒಂದೇ ಒಂದು ತುತ್ತು ಅನ್ನವನ್ನು ನೀಡು.
ಸೀತಾ ಸೀತಾ, ತಮ್ಮನಿಗೆ ಎಡಿ ಹಚ್ಚಿಕೊಂಡು ಬಾ. ಕೊನೆ ಸಾರೆ ಒಂದು ತುತ್ತು ಅನ್ನಾದರೂ ಉಂಡು ಹೋಗಲಿ.
ಜನಕನ ಶಿರದಲ್ಲಿ ಧರಿಸಿದ
ಆ ಶ್ರೀಧರ, ಏನು ಮಾಡಿದಪ್ಪ ಇದು, ಏನು ಮಾಡಿದೆ?
ರಘುರಾಮ ತ್ಯಾಗಕ್ಕೆ
ಹೇಗಿದೆ ಅನ್ನದ ರುಚಿ?
ಮನೆಯಲ್ಲಿ ಇರುಕು ಮನದಲ್ಲಿ ಕೆಡಕು ತ್ಯಾಗಕ್ಕೆ.